ನಮಸ್ಕಾರ. ಅಭಿಮಾನಿಗಳು ಹದ್ದು ಮೀರುವುದೇಕೆ? ಇದು ಇಂದಿನ ನಮ್ಮ ವಿಷಯ. ಮನುಷ್ಯ ಇತರ ಪ್ರಾಣಿಗಳಂತೆ ಕೇವಲ ಉಂಡು ಸಂತಾನ ಮುಂದುವರಿಸಿ ಕಣ್ಮರೆ ಆಗ್ತಕ್ಕಂಥ ಪ್ರಾಣಿ ಅಲ್ಲ. ಮನುಷ್ಯ ಬುದ್ಧಿವಂತ ಪ್ರಾಣಿಯಾಗಿರೋದ್ರಿಂದ ಹುಟ್ಟಿನಿಂದ ಸಾಯೋ ತನಕ ಆಟ, ವಿನೋದ, ಮನರಂಜನೆ ಸೇರಿದಂತೆ ನೂರಾರು ಬಗೆಯ ಮಾನಸಿಕ, ಬೌದ್ಧಿಕ, ಸಾಮಾಜಿಕ ಚಟುವಟಿಕೆಗಳಲ್ಲಿ ಪಾಲುದಾರನಾಗಿರ್ತಾನೆ. ಅಂತಹ ಚಟುವಟಿಕೆಗಳನ್ನು ತನಗಿಂತ ಇತರರು ಚೆನ್ನಾಗಿ ಮಾಡಿದಾಗ ಅದನ್ನು ಆನಂದಿಸ್ತಾನೆ ಮತ್ತು ಹಾಗೆ ಮಾಡಬಲ್ಲ ಸಾಮರ್ಥ್ಯ ಇರತಕ್ಕಂಥ ಇತರರು ಕೂಡ ಆತ ಮೆಚ್ಚುತ್ತಾನೆ. ಹೀಗೆ ಮೆಚ್ಚತಕ್ಕಂಥದ್ದು ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯ ಅಭಿಮಾನಿ ಆಗೋದ್ರತ್ತ ಮೊದಲೇ ಹೆಜ್ಜೆ ಆಗಿರುತ್ತೆ. ಈ ಅಭಿಮಾನ ಬೆಳೆಯೋದಕ್ಕೆ ಒಬ್ಬ ವ್ಯಕ್ತಿ ನಂಬಿರ್ತಕ್ಕಂಥ ಧರ್ಮ, ದೇಶ, ಭಾಷೆಗಳ ಶ್ರೇಷ್ಠತೆಗಳ ಕಲ್ಪನೆಗಳು ಕೂಡ ತಮ್ಮದೇ ಆದಂಥ ಕಾಣಿಕೆಯನ್ನು ನೀಡ್ತವೆ. ಮೆಚ್ಚುವುದು ಅಭಿಮಾನ ಆದಾಗ ಅಂತಹ ಅಭಿಮಾನ ತಳೆದಂಥವರ ಸಂಖ್ಯೆ ಹೆಚ್ಚಿ ಅವರು ಸಂಘಟಿತರಾದಾಗ ಅಭಿಮಾನಿ ಸಂಘಗಳು ಹುಟ್ಕೊಳ್ತವೆ. ಆಗ ಒಬ್ಬ ವ್ಯಕ್ತಿ ಸಾರ್ವಜನಿಕ ಸೆಲೆಬ್ರಿಟಿ ಅಥವಾ ಪ್ರಸಿದ್ಧ ಅಥವಾ ಖ್ಯಾತನಾಮನಾಗ್ತಾನೆ. ಮುಂದಿನ ಹಂತದಲ್ಲಿ ಅಭಿಮಾನಿಗಳ ದೈವವಾಗಿ ಆತ ಬದಲಾಗ್ತಾನೆ ಅಥವಾ ಬದಲಾಗ್ತಾಳೆ. ಪ್ರಸಿದ್ಧರನ್ನು ಮೆಚ್ಚತಕ್ಕಂಥ ಅಭಿಮಾನಿಗಳು ಒಟ್ಟಿಗೆ ಸೇರಿದಾಗ ಬಹಳ ವಿಚಿತ್ರವಾದಂಥ, ಕೆಲವೊಮ್ಮೆ ಸಾಮಾಜಿಕ ರೀತಿ ನೀತಿಗಳಿಗೆ ಸಲ್ಲದ ನಡವಳಿಕೆಯನ್ನು ತೋರಿಸ್ತಾರೆ. ತಮ್ಮಂತೆ ಇತರರು ಕೂಡ ತಮ್ಮ ದೈವವನ್ನು, ನಾಯಕರನ್ನು ವಿಮರ್ಶೆ ಮಾಡದೆ ಒಪ್ಪಬೇಕು ಅಂತ, ಆರಾಧಿಸಬೇಕಂತ, ಹಾಗೆ ಮಾಡಿದವ್ರನ್ನ ದ್ರೋಹಿಗಳು ಅಂತಲೂ ಕೂಡ ಅವರು ಭಾವಿಸ್ತಾರೆ. ಇಂತಹ ಅಭಿಮಾನಿಗಳ ತಲೆಯಲ್ಲಿ ಏನು ಜರುಗ್ತಾ ಇರ್ತತೆ, ಪ್ರಸಿದ್ಧರನ್ನು ಮೆಚ್ಚತಕ್ಕಂಥ ಅಭಿಮಾನಿಗಳಲ್ಲಿ ಎಷ್ಟು ಬಗೆಗಳಿದ್ದಾವೆ ಅನ್ನೋದನ್ನು ನಾವೀಗ ನೋಡೋಣ. ಪ್ರಸಿದ್ಧರನ್ನು ಮೆಚ್ಚತಕ್ಕಂಥ ಸಾಮಾನ್ಯ ಅಭಿಮಾನಿಗಳು ಮೊದಲ ಪಟ್ಟಿನಲ್ಲಿ ಅಥವಾ ಮೊದಲಿನ ವರ್ಗದಲ್ಲಿ ಬರ್ತಾರೆ. ಇವರು ಒಬ್ಬ ವ್ಯಕ್ತಿಯ ನಟನೆಯನ್ನು, ಹಾಡೋದನ್ನು, ಹೆಜ್ಜೆ ಹಾಕೋದನ್ನು, ಎದುರಾಳಿಗಳ ಕಣದೊಳಕ್ಕೆ ಕಾಲ್ಚೆಂಡನ್ನು ಒಯ್ತಕ್ಕಂಥ ಗೋಲ್ ಪೋಸ್ಟ್ ಒಳಗಡೆ ಆತ ಒದಿತಕ್ಕಂಥ ಶೈಲಿಯನ್ನು ಮೆಚ್ಚಿರ್ತಾರೆ. ಸಾಮಾನ್ಯ ಅಭಿಮಾನಿಗಳು ತಮ್ಮ ನೆಚ್ಚಿನ ಪ್ರಸಿದ್ಧನ ಸಾಧನೆಗಳನ್ನು ಮೆಚ್ಚಿ ಆತನ ಸಿನಿಮಾ, ಹಾಡು, ಆಟಗಳನ್ನು ಸವಿತಾರೆ. ಇನ್ನೂ ಹೆಚ್ಚಿಗೆ ತಮ್ಮ ನಾಯಕ ಅಥವಾ ನಾಯಕಿ ಇಂತಹ ಕಾರ್ಯಕ್ರಮಗಳನ್ನ ಕೊಡಲಿ, ಇನ್ನೂ ಹೆಚ್ಚು ಯಶಸ್ಸನ್ನು ಗಳಿಸಲಿ ಅಂತ ಅವ್ರು ಬಯಸ್ತಾರೆ. ತಮ್ಮ ನಾಯಕ ಅಥವಾ ದೈವ ಗೋಲ್ ಗಳಿಸಿ ಪಂದ್ಯ ಗೆದ್ದಾಗ ಸಿಹಿ ಹಂಚಿ ಸಂಭ್ರಮ ಪಡ್ತಾರೆ. ತಮ್ಮ ನೆಚ್ಚಿನ ವ್ಯಕ್ತಿ ವಿಫಲನಾದಾಗ ಮೊದಲು ಸಿಟ್ಟಾಗ್ತಾರೆ, ನಂತರ ಅದಕ್ಕೆ ನಾನಾ ಕಾರಣಗಳನ್ನು ಹುಡುಕಿ ಸಮಾಧಾನ ಮಾಡಿಕೊಳ್ತಾರೆ. ಈ ಸಾಮಾನ್ಯ ಅಭಿಮಾನಿಗಳಿಗೆ ತಮ್ಮ ನಾಯಕ ಇತರ ಸಮಯದಲ್ಲಿ ಹೇಗೆ ಕಾಲ ಕಳೀತಾನೆ, ಏನು ಮಾಡ್ತಾನೆ ಅನ್ನೋದು ಸೇರಿದಂತೆ ಆತನ ವೈಯಕ್ತಿಕ ಜೀವನದ ಬಗ್ಗೆ ಕುತೂಹಲ ಇರುತ್ತೆ. ಅವುಗಳನ್ನ ತಿಳಿದುಕೊಳ್ಳೋದಕ್ಕೆ ಅವರು ಪ್ರಯತ್ನ ಮಾಡ್ತಾ ಇರ್ತಾರೆ. ಆತನ ಮುಂದಿನ ಕಾರ್ಯಕ್ರಮವನ್ನು ಕಾಯ್ತಾ ಇರ್ತಾರೆ. ಅಭಿಮಾನಿಗಳಲ್ಲಿ ಹೆಚ್ಚಿನವರು ಈ ರೀತಿಯವರಾಗಿದ್ದು ಇತರಿಗೆ ತೊಂದರೆ ಕೊಡೋದಿಲ್ಲ. ಅವರು ಸಾರ್ವಜನಿಕವಾಗಿ ಗಲಾಟೆಯನ್ನು ಕೂಡ ಮಾಡೋದಿಲ್ಲ. ತಾವು ಆರಾಧಿಸ್ತಕ್ಕಂಥ ವ್ಯಕ್ತಿ ತಮ್ಮ ದೈವ ದಾರಿ ತಪ್ಪಿದಾಗ ನೊಂದ್ಕೊಳ್ತಾರೆ, ನಿಧಾನವಾಗಿ ಆತನಿಂದ ದೂರ ಸರಿಯತೊಡಗ್ತಾರೆ.
ಎರಡನೆಯ ಬಗೆಯವರು ಕುರುಡು ಮತ್ತು ಭಕ್ತ ಅಭಿಮಾನಿಗಳು. ಇವರು ತಮ್ಮ ನೆಚ್ಚಿನ ದೈವವನ್ನು ಬೆಂಬಲಿಸೋದಕ್ಕೆ ತಮ್ಮದೇ ಆದಂಥ ದಾರಿಗಳನ್ನ ಹುಡುಕೊಂಡಿರ್ತಾರೆ. ನೆಚ್ಚಿನ ನಾಯಕನ ದೈವದ ಹುಟ್ಟುಹಬ್ಬದ ದಿನ ರಕ್ತದಾನ ಮಾಡಿಸಿ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸ್ತಾರೆ. ಕಟೌಟ್ಗೆ ಹಾಲಿನ ಅಭಿಷೇಕ ಮಾಡ್ತಾರೆ, ಸ್ಟಾರ್ ಕಟ್ತಾರೆ. ಮೊದಲನೇ ದಿನದ ಪ್ರದರ್ಶನದಲ್ಲಿ ಸಿನಿಮಾ ನೋಡಿ ಶಿಳ್ಳೆ ಹೊಡಿತಾರೆ. ಇವರಲ್ಲಿ ಕೆಲವರು ತಮ್ಮ ದೈವಕ್ಕೆ, ನಾಯಕನಿಗೆ ತಾವು ಭಾಳ ಹತ್ತಿರದವರಂತ ತೋರಿಸ್ಕೊಳ್ಳೋದಕ್ಕೆ ಯತ್ನ ಮಾಡಿ ಅವರ ಪಕ್ಕದಲ್ಲಿ ನಿಂತು ಫೋಟೋವನ್ನು ತೆಗೆಸಿಕೊಳ್ತಾರೆ. ತಮ್ಮ ನಾಯಕ, ನಾಯಕಿ ಅಥವಾ ದೈವವನ್ನು ಸಭೆ ಸಮಾರಂಭಗಳಿಗೆ ಕರೆಸಿ ಅವರ ಸುತ್ತ ಬಾಲ ಬಡಿತಾ ಓಡಾಡ್ತಾರೆ. ತಾವು ಓಡಾಡ್ತಾ ಹಾಗೆ ಓಡಾಡ್ತಾ ತಮ್ಮ ನೆಚ್ಚಿನ ದೈವಕ್ಕೆ, ನಾಯಕನಿಗೆ, ನಾಯಕಿಗೆ ತಾವು ಎಷ್ಟು ಹತ್ತಿರ ಅಂತ ಅಂತಲೂ ಅವರ ಎಲ್ಲ ವೈಯಕ್ತಿಕ ವ್ಯಾವಹಾರಿಕ ಸಂಗತಿಗಳನ್ನು ಬಲ್ಲವರು ತಾವಂತಲೂ ತೋರಿಸ್ಕೊಳ್ತಕ್ಕಂಥದ್ದು ಅವರ ನೆಚ್ಚಿನ ವಿಷಯ ಆಗಿರುತ್ತೆ. ಅಂತರ್ಜಾಲದಲ್ಲಿ ತಮ್ಮ ನೆಚ್ಚಿನ ವ್ಯಕ್ತಿಗಳನ್ನು ಕುರಿತಾಗಿ ಇವರು ಬರೀತಾರೆ, ಪ್ರಚಾರ ಮಾಡ್ತಾರೆ. ಆತ ಅಥವಾ ಆಕೆ ಹೇಗೆ ಇತರರಿಗಿಂತ ಶ್ರೇಷ್ಠ ಅಂತ ತೋರಿಸೋದಕ್ಕೆ ಯತ್ನ ಮಾಡ್ತಾರೆ. ಇವರು ಬೇರೆ ಅಭಿಮಾನಿಗಳಿಗಿಂತ ತಮ್ಮ ಅಭಿಮಾನ ಹೆಚ್ಚಿನ ಮಟ್ಟದಂತ ಭಾವಿಸ್ತಾರೆ. ಇವರು ಸಂದರ್ಭ ಸನ್ನಿವೇಶಗಳ ಹಿನ್ನೆಲೆಯಲ್ಲಿ ಎಲ್ಲ ಶಿಷ್ಟಾಚಾರಗಳನ್ನ ಗಡಿದಾಡ್ತಾರೆ, ಸಾರ್ವಜನಿಕ ಅಭಿಪ್ರಾಯಗಳನ್ನ ತಿರಸ್ಕಾರ ಮಾಡ್ತಾರೆ. ತಮ್ಮ ನಾಯಕ, ನಾಯಕಿ, ದೈವವನ್ನು ಯಾವುದೇ ಸ್ಥಿತಿನಲ್ಲಿ ಬೆಂಬಲಿಸೋದಕ್ಕೆ ಇವರು ಮುಂದೆ ಆಗ್ತಾರೆ. ಅಭಿಮಾನಿಗಳಲ್ಲಿ ಮೂರನೇ ವರ್ಗಕ್ಕೆ ಸೇರಿದಂಥವರು ಸಾಮಾನ್ಯ, ಕುರುಡು ಮತ್ತು ಭಕ್ತಿ ಹಂತಗಳನ್ನು ದಾಟಿದಂಥ ನೆಚ್ಚಿನ ನಾಯಕ, ನಾಯಕಿ, ದೈವದ ಪರವಾಗಿ ಹಿಂಸೆಯನ್ನು ಮಾಡೋದಕ್ಕೂ ಹಿಂಜರಿಯದಂತಹ ಮನೋಭಾವವನ್ನು ಬೆಳೆಸ್ಕೊಂಡಿರ್ತಕ್ಕಂಥ ಉಗ್ರ ಅಭಿಮಾನಿಗಳು. ತಮ್ಮ ನೆಚ್ಚಿನ ವ್ಯಕ್ತಿಯೊಂದಿಗೆ ಅಥವಾ ತಾರೆಯೊಂದಿಗೆ ತಮಗೆ ವಿಶೇಷ ಸಂಬಂಧ ಇದೆ ಅಂತ ಇವರು ಭಾವಿಸ್ಕೊಳ್ತಾರೆ. ತಮ್ಮ ದೈವಕ್ಕಾಗಿ, ನಾಯಕನಿಗಾಗಿ ಪ್ರಾಣ ಕೊಟ್ಟರೂ ತಪ್ಪಿಲ್ಲ ಅಂತಕ್ಕಂಥದ್ದು ಅವರ ಮನೋಸ್ಥಿತಿ ಆಗಿರುತ್ತೆ. ತಮ್ಮ ದೈವದ ಕುಟುಂಬವನ್ನು ತಮ್ಮ ಕುಟುಂಬ ಅಂತಲೇ ಭಾವಿಸ್ತಾರೆ. ಆತನ ಹೆಂಡತಿಯನ್ನು ಅಕ್ಕ, ಅತ್ತಿಗೆ ಅಂತ ಕರೀತಾರೆ. ಆತನ ಕುಟುಂಬದ ಬಗ್ಗೆ ಯಾರಾದರೂ ಉಸಿರು ಅವರ ಮೇಲೆ ಎರಗಿ ಹೋಗೋದಕ್ಕೂ ಅವರು ಹೆಸೋದಿಲ್ಲ. ಇವರು ತಮ್ಮ ದೈವದ ಪರವಾಗಿ ಸಾರ್ವಜನಿಕವಾಗಿ ದಾಂಧಲೆಗಳನ್ನು ಮಾಡೋದಕ್ಕೂ ಆಸ್ತಿ ನಾಶ ಮಾಡೋದಕ್ಕೂ ಹಿಂಜರಿಯೋದಿಲ್ಲ. ಈ ಉಗ್ರ ಅಭಿಮಾನಿಗಳು ತಮ್ಮ ವ್ಯಕ್ತಿತ್ವವನ್ನು ಕಳೆದುಕೊಂಡು ತಮ್ಮ ದೈವದೊಂದಿಗೆ, ನಾಯಕನೊಂದಿಗೆ ತಾದಾತ್ಮ್ಯವನ್ನು ಕಾಣ್ತಾರೆ. ಸಾಮಾನ್ಯ, ಕುರುಡು ಭಕ್ತ ಮತ್ತು ಉಗ್ರ ಅಂತಕ್ಕಂಥ ಅಭಿಮಾನಿಗಳಲ್ಲಿ ಮೊದಲನೆಯ ವರ್ಗದಲ್ಲಿ, ಅಂದರೆ ಸಾಮಾನ್ಯ ವರ್ಗದಲ್ಲಿ ವಿದ್ಯಾವಂತರು, ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಮುಂದುವರೆದಂತಹ ಮೇಲ್ಪಟ್ಟವರು ಕೂಡ ಇರ್ತಾರೆ. ಇದಕ್ಕೆ ಉದಾಹರಣೆಯಾಗಿ ನಾವು ರಾಜ್ಕುಮಾರ್ ಅವರ ಕುಟುಂಬವನ್ನು ಎಂದಿಗೂ ವಿಮರ್ಶೆ ಮಾಡದೆ ಯಾವಾಗಲೂ ತಮ್ಮದೇ ಆದ ಅರ್ಥೈಸಿಕೆಗಳ ಮೂಲಕ ಹೊಗಳತಕ್ಕಂಥ ಬರಗೂರು ರಾಮಚಂದ್ರಪ್ಪನವರನ್ನು ಪ್ರಾಥಮಿಕ ರೂಪದಲ್ಲಿ ಕಾಣಬಹುದು. ಇದು ಅಪಾಯಕಾರಿ ಅಲ್ಲವಾದರೂ ಕೂಡ ಇತರರ ಕೊಡುಗೆಗಳನ್ನು ಕಡೆಗಣಿಸಿ ನೆಚ್ಚಿನ ನಾಯಕನಲ್ಲಿಯೇ ಎಲ್ಲವನ್ನೂ ಕಾಣ್ತಕ್ಕಂಥ, ವಿಮರ್ಶೆ ಮಾಡ್ತಕ್ಕಂಥ ಅಗತ್ಯತೆಯೇ ಇಲ್ಲ ಅಂತಕ್ಕಂಥ ತೀರ್ಮಾನದಲ್ಲಿ ಕೊನೆಗೊಂಡಿರ್ತದೆ. ಅಭಿಮಾನಿಗಳ ಮಾನಸಿಕ ಸ್ಥಿತಿಯ ಬಗ್ಗೆ ಜಗತ್ತಿನ ಎಲ್ಲ ಕಡೆ ಹಲವಾರು ಅಧ್ಯಯನಗಳು ನಡೆದಿದ್ದಾವೆ. ವ್ಯಕ್ತಿಯ ವಿದ್ಯಾಭ್ಯಾಸ, ಸಾಮಾಜಿಕ ಹಿನ್ನೆಲೆ, ಆರ್ಥಿಕ ಸ್ಥಿತಿಗತಿಗಳು ಕೆಳಗಿಳದಂತೆ, ಕೀಳರಿಮೆ ಹೆಚ್ಚಿದಂತೆ, ಬದುಕಿನಲ್ಲಿ ಅನಿಶ್ಚಿತೆ ಏರಿದಂತೆ ಕುರುಡು ಭಕ್ತಿ ಮತ್ತು ಉಗ್ರ ಅಭಿಮಾನಿಗಳು ಹೆಚ್ಚುತ್ತಾ ಹೋಗ್ತವೆ. ಭಾರತದಲ್ಲಿ ಸಿನಿಮಾ ನಟರಿಗೆ ಮತ್ತು ಕ್ರಿಕೆಟ್ ಆಟಗಾರರಿಗೆ ಅತಿ ಹೆಚ್ಚು ಅಭಿಮಾನಿಗಳಿದ್ದಾರೆ. ಆದರೆ ಭಕ್ತ ಮತ್ತು ಉಗ್ರ ಅಭಿಮಾನಿಗಳು ಸಿನಿಮಾ ನಟರಿಗೆ ಮಾತ್ರ ಸೀಮಿತವಾಗಿದ್ದಾರೆ. ಉಗ್ರ ಅಭಿಮಾನಿಗಳು ತಂದೆ ತಾಯಿ, ತಮ್ಮ ಸ್ವಂತ ಕುಟುಂಬದವರಿಗಿಂತಲೂ ತಮ್ಮ ನೆಚ್ಚಿನ ವ್ಯಕ್ತಿಯನ್ನು, ನಾಯಕನನ್ನು, ದೈವವನ್ನು ಎತ್ತರದ ಸ್ಥಾನದಲ್ಲಿರಿಸ್ತಾರೆ.
ಮಗನನ್ನು ಶಾಲೆಗೆ ಸೇರಿಸೋದಕ್ಕಿಂತಲೂ ತಮ್ಮ ದೈವದ ಕಟೌಟಿಗೆ ಹಾಲೆರಿತಕ್ಕಂಥದ್ದು ಅವರಿಗೆ ಪ್ರಾಶಸ್ತ್ಯದ ವಿಷಯ ಆಗಿರುತ್ತೆ. ತಮಗೆ ಕೆಲಸ ಕೊಟ್ಟು ತಮ್ಮ ಬದುಕಿನ ದಾರಿಗೆ ಮಾಡಿಕೊಟ್ಟವ್ರಿಗಿಂತಲೂ ತಮ್ಮ ದೈವಕ್ಕೆ ಅವರು ಹೆಚ್ಚಿನ ಮನ್ನಣೆ ಕೊಡ್ತಾರೆ. ಕುರುಡು ಮತ್ತು ಭಕ್ತ ಅಭಿಮಾನಿಗಳಿಂದಾಗಿಯೇ ಇಡೀ ಕರ್ನಾಟಕದಲ್ಲಿ ಪುನೀತ್ ರಾಜ್ಕುಮಾರ್ ಸಾರ್ವಜನಿಕರಿಗೆ ನೀಡಿದ ಕೊಡುಗೆಗಿಂತ ನೂರಾರು ಪಟ್ಟು ಅವರ ಹೆಸರನ್ನು ಸಾರ್ವಜನಿಕ ಜಾಗಗಳಿಗೆ ಇಡಲಾಗಿದೆ. ಹಾಗೆಯೇ ಸಾರ್ವಜನಿಕ ಜಾಗಗಳಲ್ಲಿ ಅವರ ಮೂರ್ತಿಗಳನ್ನು ಸ್ಥಾಪಿಸಲಾಗುತ್ತೆ. ಇದು ಸಾಮಾಜಿಕ ಜೀವನಕ್ಕೆ ನಿಜವಾಗಿಯೂ ಗಣನೀಯವಾದಂಥ ಕೊಡುಗೆ ಕೊಟ್ಟವರನ್ನು ಹಿಂದಕ್ಕೆ ತಳ್ತತೆ ಮತ್ತು ಅಂಥ ಸಾಧಕರಿಗೆ ದಕ್ಕಬೇಕಾದಂತಹ ಸಾರ್ವಜನಿಕ ಮನ್ನಣೆಗಳನ್ನು ಕೂಡ ಪರೋಕ್ಷವಾಗಿ ಕಸಿಯುತ್ತೆ. ಈ ಕುರಿತಾಗಿ ಪ್ರಶ್ನೆ ಮಾಡುವವರ ಮೇಲೆ ಎಲ್ಲ ವರ್ಗದ ಅಭಿಮಾನಿಗಳು ಮುಗಿಬಿದ್ದು ಹರಿದಾಕೋದಕ್ಕೆ ಪ್ರಯತ್ನ ಮಾಡ್ತಾರೆ. ಆದ್ದರಿಂದ ಒಳಗೆ ಅಸಮಾಧಾನ ಇದ್ದರೂ ಕೂಡ ಹೊರಗೆ ಹೇಳಲಾರದಂಥ ಸ್ಥಿತಿ ಬಹುತೇಕ ಜನಗಳಲ್ಲಿ ಉಳ್ಕೊಂಡಿರುತ್ತೆ. ಮುಂದುವರೆದ ಸಮಾಜಗಳಲ್ಲಿ ಕುರುಡು ಭಕ್ತ ಮತ್ತು ಉಗ್ರ ಅಭಿಮಾನಿಗಳು ಇರ್ತಾರಾದರೂ ಕೂಡ ಅವರು ತಮ್ಮ ನೆಚ್ಚಿನ ದೈವವನ್ನು ಸ್ಥಾಪಿಸೋದಕ್ಕೆ ಎಲ್ಲ ಸಾರ್ವಜನಿಕ ಸ್ಥಳಗಳನ್ನು ಕಸಿಯದಂತೆ ಆಡಳಿತ ವ್ಯವಸ್ಥೆ ಬಿಗಿಯಾಗಿರುತ್ತೆ. ಚುನಾವಣೆ ರಾಜಕೀಯದ ಮೇಲೆ ನಡೀತಕ್ಕಂಥ ನಮ್ಮ ದೇಶದಲ್ಲಿ ಇಂತಹ ಗಟ್ಟಿ ನಿರ್ಧಾರಗಳು ಬದಲು ಹುಯಿಲೆಬ್ಬಿಸ್ತಕ್ಕಂಥ ಅಭಿಮಾನಿಗಳಿಗೆ ಶರಣಾಗ್ತಕ್ಕಂಥ ಅನಿವಾರ್ಯತೆ ರಾಜಕೀಯ ಮುಂದಾಳುಗಳನ್ನು ಕಾಡುತ್ತೆ. ಈಗ ಪೊಲೀಸರ ಸೆರೆಯಲ್ಲಿರ್ತಕ್ಕಂಥ ದರ್ಶನ್ ಅಭಿಮಾನಿಗಳಲ್ಲಿ ಕೊನೆಯ ಉಗ್ರ ವರ್ಗಕ್ಕೆ ಸೇರಿದವರು ಬೀದಿಗೆ ಇಳಿದಿದ್ದಾರೆ. ಅವರಲ್ಲಿ ಒಬ್ಬಾಕಿ ಅಂತೂ ಹಣೆಯ ಬರಹ ತೀರಿದ್ರಿಂದ ಒಬ್ಬ ವ್ಯಕ್ತಿ ಸತ್ತಿದ್ದಾನೆ, ಅದಕ್ಕಾಗಿ ನನ್ನ ದೈವವನ್ನು ಏಕೆ ದೂರ್ತೀರಿ, ಬಂಧಿಸ್ತೀರಿ ಅಂತ ಹೇಳಿದರೆ, ಇನ್ನೊಬ್ಬ ಯುವತಿ ತನ್ನ ದೈವಕ್ಕೆ ಏನೇ ಆಗದೇ ಇರಲಂತ ಸಾರ್ವಜನಿಕ ಜಾಲತಾಣಗಳಲ್ಲಿ ಅತ್ತು ಕರೆದು ರಂಪ ಮಾಡಿದ್ದಾಳೆ. ಹೋಲಿಕೆಗಾಗಿ ಒಂದು ನಿದರ್ಶನವನ್ನು ನಾನೀಗ ಕೊಡ್ತೇನೆ. ಫಾಸ್ಟ್ ಅಂಡ್ ಫ್ಯೂರಿಯಸ್ ಅಂತಕ್ಕಂಥ ಜನಪ್ರಿಯ ಸಿನಿಮಾ ಸರಣಿಗಳಲ್ಲಿ ಕಾಣಿಸಿಕೊಂಡಿರ್ತಕ್ಕಂಥ ನಟ ಪೌಲ್ ವಾಕರ್, ಈತನಿಗೆ ಜಗತ್ತಿನಾದ್ಯಂತ ಅಭಿಮಾನಿಗಳಿದ್ದರು. ಪೌಲ್ ವಾಕರ್ ಚಿಲಿ ಭೂಕಂಪ, ಹೈತಿ ಮತ್ತು ಒಕ್ಲಹೋಮ ನೈಸರ್ಗಿಕ ವಿಕೋಪದ ಪರಿಹಾರ ಕಾರ್ಯಕ್ರಮಗಳು ಸೇರಿದಂತೆ ಹಲವಾರು ಸಮಾಜಮುಖಿ ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ದ ಮತ್ತು ಮಹಾದಾನಿಯಾಗಿದ್ದ. ದೊಡ್ಡ ಬಿಳಿ ಶಾರ್ಕ್ಗಳನ್ನು ಕುರಿತಾದಂಥ ಅಧ್ಯಯನಕ್ಕೆ ನ್ಯಾಷನಲ್ ಜಿಯೋಗ್ರಫಿ ಜೊತೆ ಆತ ಕೈ ಜೋಡಿಸಿದ್ದ. ಈತ 2013ರಲ್ಲಿ ತನ್ನ 40ನೇ ವಯಸ್ಸಿನಲ್ಲಿ ಕಾರು ಅಪಘಾತದಲ್ಲಿ ತೀರ್ಕೊಂಡಾಗ ಆತನಿಗೆ ಕೋಟ್ಯಂತರ ಅಭಿಮಾನಿಗಳಿದ್ದರು. ಸಾವಿರಾರು ಜನ ಆತನ ಅಂತ್ಯ ಸಂಸ್ಕಾರದಲ್ಲಿ ಪಾಲ್ಗೊಂಡು ಆತನ ಕೆಲಸಗಳನ್ನು ನೆನೆದು ಕಣ್ಣೀರಿಟ್ಟಿದ್ದರು. ಪೌಲ್ ವಾಕರ್ ಅಭಿಮಾನಿಗಳು ಆತ ಅಪಘಾತಕ್ಕೆ ಒಳಗಾದಂಥ ರಸ್ತೆಗೆ ಆತನ ಹೆಸರನ್ನು ಇಡಬೇಕಂತ ಒತ್ತಾಯಿಸಿ ಮನವಿಯನ್ನು ಸಲ್ಲಿಸಿದರು. ಸ್ಥಳೀಯ ಜನ ಅದನ್ನು ಕಟುವಾಗಿ ವಿರೋಧಿಸಿ, ಆತ ಇಲ್ಲಿಗೆ ಸೇರಿದವನಲ್ಲ, ನಮ್ಮ ಒಪ್ಪಿಗೆ ಇಲ್ಲದೆ ಹೀಗೆ ಮಾಡೋದಕ್ಕೆ ಆಗದು ಅಂತೇಳಿ ಆ ರಸ್ತೆಗೆ ಆತನ ಹೆಸರು ಇಡೋದನ್ನು ತಡೆದರು. ಕೊನೆಯದಾಗಿ, ಸಾಮಾನ್ಯ ಅಭಿಮಾನ ಅತಿಶಯದ ಮೆಚ್ಚುಗೆಯಾಗಿದ್ದರೆ, ಕುರುಡು ಅಭಿಮಾನ ಸ್ವಂತಿಕೆಯ ನಾಶಕ್ಕೆ ಕಾರಣ. ಭಕ್ತ ಅಭಿಮಾನ ಬೌದ್ಧಿಕ ಮತ್ತು ಮಾನಸಿಕ ಶರಣಾಗತಿನಲ್ಲಿ ಕೊನೆಗೊಳ್ತೈತೆ. ಉಗ್ರ ಅಭಿಮಾನದಿಂದ ತನ್ನತನದ ನಾಶ ಮತ್ತು ಸಾಮೂಹಿಕ ಸಂಮೋಹಿನಿ ಮತ್ತು ದುರ್ನಡತೆಯಾಗಿ ಬದಲಾಗುತ್ತೆ. ಮುಂದಿನ ವಿಡಿಯೋಗಳಲ್ಲಿ ನಾವು ಮನುಷ್ಯನ ಇಂತಹ ಇತರ ಮಾನಸಿಕ ಸ್ಥಿತಿಗಳ ಬಗ್ಗೆ ತಿಳಿದುಕೊಳ್ಳೋಣ. ವಂದನೆಗಳೊಂದಿಗೆ.